ಹಲೋ ಸ್ನೇಹಿತರೆ, ಎಸ್ ಎಲ್ ಕ್ರಿಯೇಷನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಉಷಾ ಜನಮ ಮಿಷಿನಲ್ಲಿ, ಅಂದರೆ ಇದು ಉಷಾ ಫೈವ್ ಫಿಫ್ಟಿ ಇ ಈ ಮಿಷಿನೊಳಗೆ ಏನಿದೆ ಇದರೊಳಗೆ ನೆಟ್ಟೆಡ್ ಮೇಲೆ ಡಿಸೈನ್ ಹಾಕ್ಬೋದಾ ಅಂತ ಅಂದ್ಬಿಟ್ಟು ಒಬ್ಬರು ಕಸ್ಟಮರ್ ಬ್ಯಾಂಗ್ಳೂರಿಂದ ನನಗೆ ಕಾಲ್ ಮಾಡಿದರು. ಸೊ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನಾನು ಲಾಸ್ಟ್ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡ್ದಂಗೆ ನಾನು ಯಾವತ್ತೂ ಇದನ್ನು ಟ್ರೈ ಮಾಡಿರಲಿಲ್ಲ. ಸೊ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಓಕೆನಾ? ಇದನ್ನು ಟ್ರೈ ಮಾಡಿಬಿಟ್ಟು ನಾನು ಬರುತ್ತಾ ಬರಲ್ವಾ, ಒಂದು ಚಿಕ್ಕದು ಒಂದು ಬುಟ್ಟ ಹಾಕಿ ನಾನು ನಿಮಗೆ ತೋರಿಸ್ತೀನಿ, ಬರುತ್ತಾ ಬರಲ್ವಾ ಅಂತ ಅಂದ್ಬಿಟ್ಟು ನಾನು ನಿಮಗೆ ಫುಲ್ ವೀಡಿಯೋ ಕಂಪ್ಲೀಟಾಗಿ ನಿಮಗೆ ಮಾಡಿ ನಾನು ತೋರಿಸ್ತೀನಿ. ಅದಕ್ಕೆ ನಾನು ಫಸ್ಟು ಇಲ್ಲಿ ಡಿಸೈನ್ನ ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಓಕೆನಾ? ಪುಟಾಣಿದು ಯಾವ್ದಾದ್ರು ಒಂದು ಬುಟ್ಟ ಡಿಸೈನ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಬರುತ್ತಾ ಬರಲ್ವಾ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಓಕೆ, ನಾನು ನೋಡಿ ಫಸ್ಟು ನಾನು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ಡಿಸೈನ್ ಹಾಕೋಣ, ನೋಡೋಣ. ಸುಮ್ಮನೆ ಒಂದು ಗೊಂಬೆ ಡಿಸೈನು ಎಂಟು ನಿಮಿಷ. ಸೊ ನಾನು ಆವಾಗಲೇ ತೋರಿಸ್ದಾಗೆ ಜೆ ಎಫ್ ಫಾರ್ಮೇಟಲ್ಲಿರೋದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ನೋಡಿ, ಈ ಡಿಸೈನ್ ಏನಿದೆ ಅಲ್ವಾ, ಇದು ನನ್ನ ಡಿಸೈನ್ನ ನಾನು ನಿಮಗೆ ಸುಮ್ಮನೆ ಹಾಕಿ ತೋರಿಸ್ತೀನಿ. ಇದಾದಮೇಲೆ ನೆಕ್ಸ್ಟು ಫ್ಲವರ್ ಡಿಸೈನ್ ಒಂದು ಹಾಕ್ತೀನಿ. ಇಲ್ಲ ಇದು ಬೇಡ ನನಗೆ ಫ್ಲವರ್ ಡಿಸೈನೇ ಹಾಕಿ, ಓಕೆ ಫ್ಲವರ್ ಡಿಸೈನೇ ಹಾಕ್ಬಿಡೋಣ ಬೆಟರ್. ಓಕೆನಾ? ಇದನ್ನು ಡಿಲೀಟ್ ಮಾಡಿ ಫ್ಲವರ್ ಡಿಸೈನೇ ಹಾಕ್ತೀನಿ, ನೋಡೋಣ ತಡೀರಿ. ಇದ್ರೊಳಗಿನ ಮೇನ ಓಕೆ. ಸೊ ನಾನು ರ್ಯಾಂಡಮಾಗಿ ಸೆಲೆಕ್ಟ್ ಮಾಡ್ತಿರೋದು, ನೋಡೋಣ ಯಾವ್ದು ಚೆನ್ನಾಗಿರುತ್ತೋ ಅದನ್ನು ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸಿಕ್ಸ್ಟೀನ್. ಓಕೆ ನೋಡಿ, ಇದೊಂದು ಪುಟಾಣಿ ಡಿಸೈನ್ ಇದೆ ಆ್ಯಕ್ಚುಲಿ, ಈ ಥರ ಬಂದಿದೆ ಡಿಸೈನು. ಓಕೆನಾ? ಇದು ಬರುತ್ತಾ ಬರಲ್ವಾ ಅಂತ ಅಂದ್ಬಿಟ್ಟು ನಾನು ಒಂದು ಕಡೆ ನಿಮಗೆ ಹಾಕಿ ತೋರಿಸ್ತೀನಿ. ಇದು ಟೂ ಅಂದರೆ ಎರಡೆರಡು ಇಂಚೊಳಗೆ ಬರುತ್ತೆ ಇದು. ಸೊ ನಾವೊಂಚೂರು ದೊಡ್ಡದು ಮಾಡ್ಕೊಳ್ಳೋಣ. ನಾನು ಇದನ್ನು ಐದು ನಿಮಿಷ ಇದೆ ಇದು ಡಿಸೈನು. ನಾನು ಇದನ್ನು ಒಂಚೂರು ದೊಡ್ಡದು ಮಾಡ್ಕೊತೀನಿ. ದೊಡ್ಡದು ಮಾಡಿಕೊಂಡು ಓಕೆ ಕೊಟ್ಟರೆ ಆರು ನಿಮಿಷ ಇದೆ. So two point four two point four inch ಬರುತ್ತೆ ನೋಡಿ. ನಾನು ಇದನ್ನೆಲ್ಲ ನಿಟ್ಟೆಡ್ನೆಲ್ಲ ಹಾಕಿ ಆಗಲೇ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಎಲ್ಲನೂ ನಾನು ರೆಡಿ ಮಾಡಿದ್ದೀನಿ. ಈ ಕಡೆ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಈ ಥರ ಕನಕಾಂಬ್ರಿ, ಡಾರ್ಕ್ ಕನಕಾಂಬ್ರಿ ಕಲರ್ನ ನಾನು ಹಾಕಿದ್ದೀನಿ. ಓಕೆನಾ? ಒಳಗಡೆ ವೈಟ್ ಕಲರ್ ನಾನು ಬಾಬಿನ್ ಥ್ರೆಡ್ನ ಹಾಕಿದ್ದೀನಿ. ಸೊ ಫ್ಲವರ್ ಡಿಸೈನು ಈ ಥರ ಬರುತ್ತೆ. ನಾನು ಎಲ್ಲನೂ ಒಂದೇ ಕಲರಲ್ಲೇ ರನ್ ಮಾಡ್ತೀನಿ. ಇಲ್ಲ ಫ್ಲವರ್ ಮಾತ್ರ ಈ ಕಲರ್ ಫ್ಲವರ್ನ ಈ ಕಲರಲ್ಲಿ ರನ್ ಮಾಡ್ತೀನಿ. ಸೊ ಇಲ್ಲಿ ಏನು ಲೀವ್ಸ್ ಇದೆ ಅಲ್ವಾ, ಇದನ್ನು ನಾನು ಈ ಗ್ರೀನ್ ಕಲರಲ್ಲಿ ರನ್ ಮಾಡ್ತೀನಿ. ಓಕೆನಾ? ನೋಡಿ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಬರ್ತಾ ಇದೆ, ಕ್ಲೀನಾಗೇ ಬರ್ತಾ ಇದೆ. ಆದರೆ ಸ್ವಲ್ಪ ಎಳ್ಕೊಳ್ಳುತ್ತೆ. ನಾವು ಅದನ್ನು ಅಡ್ಜಸ್ಟ್ ಮಾಡಬೇಕಾದ್ರೆ ಕ್ಲೀನಾಗೆ ಅಡ್ಜಸ್ಟ್ ಮಾಡಬೇಕಾಗತ್ತೆ. ಓಕೆನಾ? ಬರುತ್ತೆ. ಸೊ ನಾನು ಯಾವತ್ತೂ ಇದನ್ನು ಟ್ರೈ ಮಾಡಿರಲಿಲ್ಲ. ಉಷಾ ಜನಮೆ ಮಿಷಿನ್ ಯಾರ ಹತ್ರ ಎಲ್ಲ ಇದೆ ಅದನ್ನು ಟ್ರೈ ಮಾಡಿ ಒಂದು ಸತಿ. ಓ, ಇದು ಲೀವ್ಸೇ ಬರ್ತಾ ಇದೆ ಫಸ್ಟು. ನೋಡೋಣ, ಫುಲ್ಲು ಫುಲ್ಲು ಒಂದೇ ಕಲರಲ್ಲೇ ಹೋಗಿಸ್ಬಿಡ್ತೀನಿ. ನಾನು ಅಬ್ಸರ್ವ್ ಮಾಡಲಿಲ್ಲ ಅದನ್ನು. ಸೊ ಫಸ್ಟು ಫ್ಲವರ್ ಬರುತ್ತೆ ಅಂತ ಅಂದ್ಕೊಂಡೆ, ಲೀವ್ಸೇ ಬರ್ತಾ ಇದೆ. It's okay, ನೋಡೋಣ, ಎಲ್ಲನೂ ಒಂದೇ ಕಲರಲ್ಲೇ ನಾನು ರನ್ ಮಾಡ್ತೀನಿ. ನೆಕ್ಸ್ಟು ಈ ಕಡೆ ಇನ್ನೊಂದು ಡಿಸೈನ್ ಹಾಕ್ತೀನಿ, ಅದು ನೋಡೋಣ. ಅದನ್ನು ಕಲರ್ ನಾನು ಚೇಂಜ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಟ್ರೈ ಮಾಡ್ಬೋದು ಉಷಾ ಜಾನಮೆ ಮಿಷಿನಲ್ಲಿ. ಇದನ್ನು ಆ್ಯಕ್ಚುಲಿ ಸ್ವಲ್ಪ ಜನ ಏನೋ ನನಗೆ ಬರಲ್ಲ ಇದ್ರು ಹಾಗೆ ಅಂತ ಅಂದ್ಬಿಟ್ಟು ಹೇಳಿದರು, ನನಗೂ ಕೂಡ ಹೇಳಿದರು. ಸೊ ಬ್ಯಾಂಗ್ಳೂರಿಂದ ಒಬ್ಬರು ನನಗೆ ಕಾಲ್ ಮಾಡಿದರು, ಚಿಕ್ಕಜಾಲದಿಂದ. ಸೊ ಅಕ್ಕ ಇದು ಬರುತ್ತಾ ಬರಲ್ವಾ, ಏಕೆಂದರೆ ಡೀಲರು ಬರುತ್ತೆ ಅಂತ ಹೇಳ್ತಿದ್ದಾರೆ, ನಾನು ಯಾವತ್ತೂ ಮಿಷಿನ ನಾನು ಹೊಸ್ದಾಗಿ ತೊಗೋಬೇಕು, ಸೊ ಅದಕ್ಕೆ ಬರುತ್ತಾ ಬರಲ್ವಾ ಅಂತ ಹೇಳಿ ಅಂತ ಅಂದ್ಬಿಟ್ಟು ಅವರು ನನಗೆ ಕಾಲ್ ಮಾಡಿದರು. ಓಕೆನಾ? ಸೊ ರೂಪಾ ಅವರೇ, ಇದು ವಿಡಿಯೋ ನೋಡಿ, ಇದು ಬರುತ್ತೆ, ನೀವು ಆರಾಮಾಗಿ ಮಿಷಿನ್ನ ತೊಗೋಬೋದು. ಓಕೆನಾ? ಸೊ ಇನ್ನೊಬ್ಬರು ಕಸ್ಟಮರ್ ಏನು ಹೇಳಿದ್ದಾರೆ ಅಂದರೆ, ನಮಗೆ ಸೀರೆ ಮೇಲೆ ಬಾರ್ಡ್ರಿಗೆ ಆ್ಯಕ್ಚುಲಿ ನಮಗೆ ಡಿಸೈನ್ನ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಆ ಸೀರೆ ಇಲ್ಲೇ ಇದೆ, ತೋರಿಸ್ತೀನಿ ಒಂದು ನಿಮಿಷ.
ನೋಡಿ, ಇದೇ ಆ ಸೀರೆ. ಸೊ ಈ ಕಲರ್ ಫುಲ್ಲು ಪ್ಲೈನ್ ಸೀರೆ ಇದು ಆ್ಯಕ್ಚುಲಿ. ಇದು ಬ್ಲೌಸು ಅವರು ರೆಡಿ ಮಾಡ್ಕೊಂಡಿರೋ ಬ್ಲೌಸ್ ಈ ಸ್ಯಾರಿಗೆ. ಸೊ ನಾನು ಈ ಕಲರಲ್ಲಿ ಇದಕ್ಕೆ ಹಾಕಬೇಕು, ಬಟ್ ಹಾಕಬೇಕಾ ಬೇಡವಾ ಅಂತ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೀನಿ. Because sari ತುಂಬ ಸಾಫ್ಟಾಗಿದೆ, ಒಂಥರ ಈ ಬೆಣ್ಣೆ ಸ್ಯಾರಿ ಅಂತ ಹೇಳ್ತಾರೆ, ಬಟರ್ ಸ್ಯಾರಿ ಅಂತ ಹೇಳ್ತಾರಲ್ವ, ಸೊ ಆ ಥರ ಇದೆ ಇದು ಸೀರೆ. ನೋಡೋಣ ನೆಕ್ ನಾನು ಇದ್ರ ಮೇಲೆ ಹಾಕ್ಬೋದಾ ಆಗಲ್ವಾ ಅಂತ ಅಂದ್ಬಿಟ್ಟು ನಾನು ಇದನ್ನ ಇದನ್ನು ತೋರಿಸ್ತೀನಿ, ಓಕೆನಾ. ಫಸ್ಟು ಯಾವ್ದಾದ್ರು ಒಂದು ಸೈಡ್ ಒಳಗೆ ನಾನು ಒಳಗಡೆ ಹೋಗುತ್ತಲ್ಲ ಸರ್, ಅಂದರೆ ಸ್ಯಾರಿಯಲ್ಲಿ ಒಳಗಡೆ ನಾವು ಹಾಕೋತೀವಲ್ಲ, ಸೊ ಅಲ್ಲಿಗೆ ನಾನು ಟ್ರೈ ಮಾಡಿ ನೋಡ್ತೀನಿ ಇದಕ್ಕೆ ಆಗುತ್ತಾ ಆಗಲ್ವಾ ಅಂತ ಅಂದ್ಬಿಟ್ಟು. ಆಗುತ್ತೆ ಅನ್ನೋದಾದರೆ ಫುಲ್ಲು ನಾನು ಸ್ಯಾರಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ, ಓಕೆನಾ. ಕೆಲವರು ಹೇಳ್ತಾರೆ ಈ ಮಿಷಿನ್ ಒಳಗೆ ಬಾರ್ಡ್ರನ್ನ ಹಾಕೋಕ್ಕಾಗೋದಿಲ್ಲ ಅಂತ, ಇದನ್ನೂ ಹೇಳಿದರು ಏನು ನೆಟ್ಟೆಡ್ ಮೇಲೆ ಹಾಕೋದಕ್ಕೆ ಆಗೋ ಆಗೋದಿಲ್ಲ ಅಂತ. ಸೊ ಹಾಕ್ತಾಯಿದ್ದೀನಿ, ನೋಡೋಣ ಆ ಸ್ಯಾರಿನೂ ಆಗುತ್ತಾ ಆಗಲ್ವಾ ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡೇ ಮಾಡ್ತೀನಿ, ಬಿಡೋದಿಲ್ಲ. ನೋಡಿ, ಇದು ಫುಲ್ಲು ಕಂಪ್ಲೀಟಾಗಿ ಫಿನಿಶ್ ಆಗಿದೆ, ಏನೂ ಆಗಿಲ್ಲ, ಕ್ಲೀನಾಗಿ ಬಂದಿದೆ. ಸೊ ಇನ್ನೊಂದು ಡಿಸೈನ್ ನಾನು ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ. ಇದನ್ನು ಡಿಲೀಟ್ ಮಾಡೋಣ, ಡಿಲೀಟ್ ಮಾಡಿ ಇನ್ನೊಂದು ಡಿಸೈನ್ ನೋಡೋಣ, ಇನ್ನೊಂದು ಡಿಸೈನ್ನ ಹಾಕ್ಕೊಂಡು ನೋಡೋಣ. ನೋಡೋಣ ಈ ಡಿಸೈನ್ ಹಾಕೋಣ, ಓಕೆನಾ. ಸೊ ನೋಡಿ, ಇನ್ನೊಂದು bobbin thread. So bobbin thread change ಮಾಡಿದ್ದೀನಿ ನೋಡಿ, ಡಿಸೈನ್ ಈ ಥರ ಹಾಕ್ಕೊಂಡಿದ್ದೀನಿ ನೋಡೋಣ ಇದು ಹೆಂಗೆ ಬರುತ್ತೆ ಅಂತ. ಎಲ್ಲಿಗೆ
ಅದೇನು ಸೌಂಡ್ ಮಾಡ್ತಾರದು? ಅದು ಅಬ್ಸರ್ವ್ ಮಾಡಿ ಎಲ್ಲಿ ಸೌಂಡು ಅಂತ.
ಬಾಬಿನ್.
ಸೊ ಗೈಸ್, ಇದು ನೆಟ್ಟೆಡ್ ಮೇಲೆ ಮಾಡಿರೋದು, ಓಕೆನಾ? ನೆಟ್ಟೆಡ್ ಮೇಲೆ ಉಷಾ ಮಿಷಿನಲ್ಲಿ ಮಾಡ್ಬೋದು. ಸ್ವಲ್ಪ ಟೈಟಾಗಿ ಎಳ್ಕೊಂಡು ಮಾಡಬೇಕಾಗುತ್ತೆ, ಅಷ್ಟು ಬಿಟ್ಟರೆ ಕ್ಲೀನಾಗೇ ಬರುತ್ತೆ, ಏನೂ ಪ್ರಾಬ್ಲಮ್ ಇರೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗೇ ಚೆನ್ನಾಗೇ ಬಂದಿದೆ. ನಾವು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇವತ್ತೇ ಟ್ರೈ ಮಾಡಿರೋದು. ಓಕೆ, ಇನ್ನು ಯಾರೆಲ್ಲ ಟ್ರೈ ಮಾಡಿಲ್ಲ ಈ ಮಿಷಿನಲ್ಲಿ, ಒಂದು ಸತಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆನಾ? ಸರಿ, ಓಕೆನಾ ಫ್ರೆಂಡ್ಸ್, ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಓಕೆನಾ? Thank you guys.